ಕಾಡಾನೆ ಕಾರ್ಯಾಚರಣೆಗೆ Abhimanyuನ ಉಪಯೋಗಿಸ್ಕೊಳ್ಳೋದ ನೋಡ್ತಾ ಇರ್ಬೋದು. ಹತ್ತಿರದಿಂದ Abhimanyuಗೆ ಇನ್ನ ಕೂಡ ಮದ ಇದೆ, ಕಡಿಮೆ ಆಗಿಲ್ಲ ಮಸ್ತ್. ಜೊತೆಗೆ Abhimanyu ಈಗಾಗ್ಲೇ ಸಾಕಷ್ಟು ಕಾರ್ಯಾಚರಣೆಯನ್ನ ಮಾಡ್ಕೊಟ್ಟಿದ್ದಾನೆ. ಆತನನ್ನ ಪಕ್ಕಕ್ಕಿಟ್ಟು ಬೇರೆ ಆನೆಗಳನ್ನ ಪಿಕಪ್ ಮಾಡಿ ಕಾರ್ಯಾಚರಣೆ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ Abhimanyu ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ಕೊಟ್ಟಿದ್ದಾನೆ ಸರ್ಕಾರಕ್ಕೆ, ಸಾಕಿನ್ನ ಆತ ರೆಸ್ಟ್ ಮಾಡ್ಲಿ. ದುಬಾರಿಯಲ್ಲಿ ಒಳ್ಳೊಳ್ಳೆ ಟೀಮ್ ಆನೆಗಳು ಕೂಡ ಇದಾವೆ. ಅದರಲ್ಲಿ ಪ್ರಶಾಂತ ಧನಂಜಯ ಕೂಡ ಮುಂದಾಳತ್ವ ತಗೊಂಡು ಆರಾಮ್ಸೆ ಕಾರ್ಯಾಚರಣೆಯನ್ನ ಮಾಡ್ಬೋದು. ಈಗ ಸಕಲೇಶ್ಪುರ, ಬೇಲೂರು, Bikkodu ಭಾಗದಲ್ಲಿ ಕಾರ್ಯಾಚರಣೆ ನಡೆಯುತ್ತಾ ಇರುವಂತ ಮೀಟಿಂಗ್ ಚರ್ಚೆ ಎಲ್ಲವೂ ಕೂಡ ಆಗ್ತದೆ. ಯಾಕೆಂದ್ರೆ ಹದಿನೈದು ದಿವಸದ ಒಳಗೆ ಎರಡು ಬಲಿಯಾಗಿರುವಂತದ್ದು. ಸೊ ಹೀಗಾಗಿ ಕಾಫಿ ಬೆಳೆಗಾರರ ಸಂಘದವರು ತುಂಬಾ ಅಂದ್ರೆ ತುಂಬಾನೇ, ಮತ್ತೆ ಕೂಲಿ ಕಾರ್ಮಿಕರು ಕೂಡ ಕಷ್ಟದಲ್ಲಿದ್ದಾರೆ, ನೋವನ್ನ ಅನುಭವಿಸ್ತಾ ಇದ್ದಾರೆ. ಮತ್ತೆ ಕೆಲ್ಸಕ್ಕೂ ಕೂಡ ಕೂಲಿ ಕಾರ್ಮಿಕರು ಹೋಗ್ತಾ ಇಲ್ಲ, ಅವ್ರಿಗೂ ಕೂಡ ದುಡಿಮೆ ಆಗ್ತಿಲ್ಲ. ಸೊ ಇದನ್ನೆಲ್ಲ ನೋಡುತ್ತಾ ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ನೋಡ್ಬೇಕು ಏನ ಡಿಸೈಡ್ ಮಾಡ್ತಾರೆ, ಯಾವ ರೀತಿ ಸ್ಯಾಂಕ್ಷನ್ ಆಗುತ್ತೆ ಕಾರ್ಯಾಚರಣೆಗೆ, ಎಷ್ಟು ಆನೆ ಸ್ಯಾಂಕ್ಷನ್ ಆಗ್ಬೋದು, ಎಲ್ಲವೂ ಕೂಡ ಮುಂದಿನ ಅಪ್ಕಮಿಂಗ್ ಡೇಸ್ ನಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗುತ್ತೆ. ನಮ್ಮ ಡಾಲಿ ಧನಂಜಯ ಆನೆಯನ್ನ ಒಂದು ಕ್ಯಾಪ್ಟನ್ ಆಗಿ ಮಾಡಿದ್ರೆ ನಿಜಕ್ಕೂ ಕೂಡ ಒಳ್ಳೇದು, ಅಥವಾ ಪ್ರಶಾಂತನನ್ನು ಸಹ ಮಾಡ್ಬೋದು. ಅದ್ಭುತವಾದಂತ ಆನೆ, ಎರಡು ಆನೆಗಳು ಕೂಡ ತುಂಬಾನೇ ಧೈರ್ಯಶಾಲಿ ಆಗಿರುವಂತ ಆನೆಗಳು. ಸೊ ಹೀಗಾಗಿ ದುಬಾರೆ ಟೀಮ್ ಎಂಟ್ರಿ ಕೊಡುತ್ತಾ Bikkodu ಬೇಲೂರು ಕ್ಯಾಂಪ್ಗೆ ಕಾದು ನೋಡ್ಬೇಕಿದೆ. ಸೊ ನಿಮ್ಗೇನ್ ಅನ್ಸುತ್ತೆ, Abhimanyu ಇಲ್ಲದೆ ಕಾರ್ಯಾಚರಣೆ ಮಾಡ್ಬೋದು ಅಂತ ಕೇಳೋದಾದ್ರೆ ಎಸ್ ಅಫ್ಕೋರ್ಸ್ ಖಂಡಿತ ಮಾಡ್ಬೋದು. ಈಗಾಗಲೇ ಚನ್ನಪಟ್ಟಣ ಕಾರ್ಯಾಚರಣೆ, ಕಾಜೂರು ಕರ್ಣ, ವೇದ, ಸೊ ಈ ರೀತಿ ಸಾಕಷ್ಟು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಇದೇ ವರ್ಷದಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಪಡೆದುಕೊಂಡಿದ್ದಾರೆ. ಹೀಗಾಗಿ Abhimanyuನ ಹೊರತುಪಡಿಸಿ ಮತ್ತಿಗೋಡು ಕ್ಯಾಂಪಿಂದ ಭೀಮಾ ಹೋಗುವಂತ ಸಾಧ್ಯತೆಯು ಕೂಡ ಇರುತ್ತೆ. ಮಹೇಂದ್ರ ಗೊತ್ತಿಲ್ಲ, ಆತನಿಗೂ ಕೂಡ ಮಹೇಂದ್ರನಿಗೂ ಕೂಡ ಮದ ಇರುವಂತ ಕಾರಣ ಭೀಮನನ್ನ ಕರ್ಸ್ಕೋಬಹುದು ಮತ್ತಿಗೋಡು ಕ್ಯಾಂಪಿಂದ. ಇನ್ನುಳಿದಂತೆ ದುಬಾರೆ ಟೀಮ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆ ಮುಂದಿನ ದಿವಸಗಳಲ್ಲಿ. ನೋಡೋಣ, ಕಾದು ನೋಡ್ಬೇಕಿದೆ. ಮೀಟಿಂಗ್ ನಡೀತಿದೆ.